ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೊಂದು ಲೈನಿಂಗ್ ಬ್ಲೌಸ್ ಅನ್ನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಅಳತೆ ಬ್ಲೌಸ್ ಅಲ್ಲಿ ಯಾವ ರೀತಿ ನೀವು ಕಟ್ ಮಾಡ್ಕೋಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಒಂದು ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋ ಮಾತ್ರ ಮರಿಬೇಡಿ ಸ್ನೇಹಿತರೆ. ನೋಡಿ, ಇದು ಮೇನ್ ಫ್ಯಾಬ್ರಿಕ್, ಹಾಗೆ ಲೈನಿಂಗ್ ಬಂದು ಇಲ್ಲಿ ಕೆಳಗಡೆ ಇದೆ. ಲೈನಿಂಗ್ ಬಂದು ಎಷ್ಟಿದೆ ಅಂತ ಹೇಳ್ಬಿಡ್ತೀನಿ ನಾನು ನಿಮ್ಗೆ. ನೋಡಿ, ಇದು 80 ಸೆಂಟಿಮೀಟರ್ ಇದೆ. 80 ಸೆಂಟಿಮೀಟರ್ ಲೈನಿಂಗು, ಹಾಗೆ ಇದು ಡಬಲ್ ಪನ್ನ ಇದೆ ಸ್ನೇಹಿತರೆ. ಇದು ನೀವೇನಾದ್ರೂ ಸಿಂಗಲ್ ಪನ್ನ ತಗೊಂತೀವಿ ಅಂದ್ರೆ 1 ಮೀಟರ್ ತಗೋಬೇಕಾಗುತ್ತೆ. ನೋಡಿ, ಈ ಸೈಜ್ಗೆ ನಾವು ಮೊದಲಿಗೆ ಬಂದು ಬ್ಯಾಕ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳೋಣ. ನೋಡಿ, ಮೆಜರ್ಮೆಂಟ್ blouse ಇದೇ ಮೆಜರ್ಮೆಂಟ್ ಅಲ್ಲಿ ನಾವು ಅಳತೆ ಬ್ಲೌಸ್ ಇಂದ ಮೆಜರ್ಮೆಂಟ್ ಅನ್ನ ತಗೊಂಡು ಕಟ್ ಮಾಡ್ಕೊಳೋಣ. ನೋಡಿ, ಮೊದಲಿಗೆ ನೋಡಿ ಇಲ್ಲಿಂದ ನೀವು ನೀಟಾಗಿ ಬ್ಲೌಸ್ ಅನ್ನ ನೀವು ಐರನ್ ಮಾಡ್ಕೊಳ್ಳಿ, ಇಟ್ಕೊಳ್ಳಿ. ನೋಡಿ, ಬ್ಯಾಕ್ ಸೈಡು ಇಲ್ಲಿ ನಾವು ಕಂಕಳ ಹತ್ರ ಇಟ್ಕೊಂಡಾಗ ನಮ್ಗೆ ಈಸಿಯಾಗಿ ಸಿಗುತ್ತೆ. ನೋಡಿ, ಇದಕ್ಕಿಂತ ಒಂದು ಅರ್ಧ ಇಂಚು ಅಥವಾ ಕಾಲು ಇಂಚು ಜಾಸ್ತಿ ಇಡಿ ನೀವು, ಯಾಕಂದ್ರೆ ಇದು ಸ್ಟಿಚ್ ಮಾಡಿರ್ತಾರೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಇಡಿ. ನೋಡಿ, ಇದು 17.75 ಇದೆ, ಕಾಲು ಇಂಚು ಜಾಸ್ತಿ ಇಡ್ತೀನಿ, 18, 18 2 36. ನೋಡಿ, 36 ಚೆಸ್ಟ್ ಮೆಜರ್ಮೆಂಟ್ ಆಗುತ್ತೆ. ಹಾಗೆ ಲೆಂತ್ ನೋಡ್ಕೊಳ್ಳೋಣ. ನೋಡಿ, ಶೋಲ್ಡರ್ ಇಂದ ಮೆಜರ್ಮೆಂಟ್ ತಗೊಂತ ಇದ್ದೀನಿ. ಇದು ಕೂಡ ನೋಡಿ 13.5 ಟೋಟಲ್ blouse ಲೆಂತ್ ಇದೆ. ಎರಡು ಕಡೆಗೆ ಒಂದ್ಸಲ ಚೆಕ್ ಮಾಡ್ಕೊಂಬಿಡಿ. ನೋಡಿ, ಇಲ್ಲಿ ಕೂಡ ಅಷ್ಟೇ 13.5 ಲೆಂತ್ ಇದೆ. ಓಕೆ, ಹಾಗೆ ನೀವು ನೆಕ್ ವಿಡ್ತ್ ಅನ್ನ ಬೇಕಾದ್ರೆ ಈ blouse ಈ ರೀತಿ ಇಟ್ಕೊಂಡಾಗ ನೀವು ನೋಡ್ಕೋಬಹುದು. ನೋಡಿ, ಇಲ್ಲಿ 5 ಇಂಚು ರೆಡಿ ಇದೆ. 5 ಇಂಚು ನೆಕ್ ವಿಡ್ತ್ ರೆಡಿ ಇದೆ. ನಾವು 5 ಅಂದ್ರೆ 5ರ ಅರ್ಧ ಬಂದು 2.5 ಬರುತ್ತೆ ನೋಡಿ. ಹಾಗೆ ಕೆಳಗಡೆ ಸೊಂಟದಳತೆ ನೋಡಿ, ಈ ತರ ಉಕ್ಸ್ ಹಾಕೊಂಡಾಗ ನಮಗೆ ಈಸಿಯಾಗಿ ಸಿಗುತ್ತೆ. 14 ಇದೆ ಒಂದ್ ಸೈಡ್ ಬಂದು, ಎರಡು ಸೈಡ್ ಬಂದು 28 ಆಗುತ್ತೆ. 14 ಎರಡ್ಲೆ 28 ಆಗುತ್ತೆ. ನೋಡಿ, 28 ಸೊಂಟದ ಅಳತೆ ಬಂದು 28, ಹಾಗೆ 13.5 ಲೆಂತ್ ಉದ್ದ, ಹಾಗೆ 38 ಚೆಸ್ಟ್. ಇಷ್ಟು ಮೆಜರ್ಮೆಂಟ್ಗೆ ನಾವು ಇವಾಗ ಕಟ್ ಮಾಡ್ಕೊಳ್ಳೋಣ. ನೋಡಿ, 28ನ್ನ 4ರಿಂದ ಡಿವೈಡ್ ಮಾಡ್ಕೊಂಡ್ರೆ ನಮ್ಗೆ 7 ಇಂಚ್ ಬರುತ್ತೆ. 4ನ್ನ ಕಂಪಲ್ಸರಿ ಇದ್ರನ್ನ ಡಿವೈಡ್ ಮಾಡ್ಕೋಬೇಕು. 38ನ್ನ 4 ಡಿವೈಡ್ ಮಾಡ್ಕೊಂಡ್ರೆ ನಮಗೆ 9.5 ಬರುತ್ತೆ. ಓಕೆ, ನೋಡಿ, ಚೆಸ್ಟ್ ಬಂದು 9.5 ಬರುತ್ತೆ, ಲೆಂತ್ ಬಂದು 13.5, ಹಾಗೆ ವೇಸ್ಟ್ ಬಂದು ಒಂದ್ ಸೈಡ್ ಬಂದು 7 ಇಂಚ್ ಬರುತ್ತೆ. ನಾವು ಮೊದಲಿಗೆ ಇದು ಲೈನಿಂಗ್ blouse ಕಟ್ ಮಾಡೋದ್ರಿಂದ ನೋಡಿ ಕೆಳಗಡೆಗೆ ನಾನು ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಸ್ನೇಹಿತರೆ, 13.5 ಇಂಚು ಮೊದಲಿಗೆ ನಾನು ಒಂದು ಮಾರ್ಕ್ ಮಾಡ್ಕೊಂತೀನಿ. ಇದು ಟೋಟಲ್ ಲೆಂತ್. ನಿಮ್ blouse ಎಷ್ಟಿದೆಯೋ ನೀವು ಅಷ್ಟನ್ನೇ ಮಾರ್ಕ್ ಮಾಡ್ಕೊಳ್ಳಿ.
ಹಾಗೆ ಹಾಫ್ ಇಂಚು ಶೋಲ್ಡರ್ಗೆ ಮಾರ್ಜಿನ್ಗೋಸ್ಕರ ಒಂದು ಲೈನ್ ಹಾಕಂತ ಇದ್ದೀನಿ. ಓಕೆ ಸ್ನೇಹಿತರೆ, ಇದನ್ನ ಇನ್ನೊಂದು ನೀವು ನೋಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನನಗೆ ತುಂಬಾ ಜನ ಚಾರ್ಟ್ ಕೊಡಿ ಅಂತ ಕೇಳ್ತಾರೆ. ನಾನು ಇದನ್ನ ನೀವು ಒಂದು ಬರ್ಕೊಂಬಿಡಿ ಮೆಜರ್ಮೆಂಟ್ ಅನ್ನ. ನೋಡಿ, ಇದು ಚೆಸ್ಟ್ ಮೆಜರ್ಮೆಂಟ್ ಬಂದು 38 ಇದೆ, ಹಾಗೆ ವೆಸ್ಟು 28, 38. ಓಕೆ, ಉದ್ದ ಲೆಂತ್ 13.5. ಓಕೆ, ಇಷ್ಟು ನಾವು ಇದನ್ನ ಯಾವ್ಯಾವ ರೀತಿ ಮೆಜರ್ಮೆಂಟ್ ತಗೊಂಡಿದ್ದೀವಿ ಅದನ್ನ ಬರ್ಕೊಂತ ಹೋಗಿ ನಿಮಗೆ ಒಂದು ಚಾರ್ಟ್ ಅನ್ನೋದು ಕ್ರಿಯೇಟ್ ಆಗುತ್ತೆ, ನಿಮಗೆ ಒಂದು ಐಡಿಯಾಸ್ ಬರುತ್ತೆ, ಮೆಜರ್ಮೆಂಟ್ ಬಗ್ಗೆ ಒಂದು ಐಡಿಯಾಸ್ ಬರುತ್ತೆ. ನೋಡಿ, ನೆಕ್ ಬಿಡ್ತಾನ ಬಂದು ನಾನು 2.25 ಇಂಚ್ ಇಡ್ತಾ ಇದ್ದೀನಿ. ಅಲ್ಲಿಗೆ ನಮಗೆ 5 ಇಂಚು ರೆಡಿ ಬೇಕು. 2.25 ಇಂಚು 2.5 ಇಂಚು ರೆಡಿ ಆಗುತ್ತೆ. ಓಕೆ, ನೋಡಿ 2.25 ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಅಳತೆ ಬ್ಲೌಸ್ ಅಲ್ಲಿ ಶೋಲ್ಡರ್ ಎಷ್ಟಿದೆ ಅಂತ ನೋಡ್ಕೊಂಬಿಡಿ. ನೋಡಿ, ಇಲ್ಲಿ ಅಳತೆ ಬ್ಲೌಸ್ ಅಲ್ಲಿ ಶೋಲ್ಡರ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. 3 ಇಂಚ್ ಇದೆ. 3 ಇಂಚು ಶೋಲ್ಡರ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಅಲ್ಲಿಗೆ ನೋಡಿ ಟೋಟಲ್ ಬಂದು 5.25 ಇಂಚು ಶೋಲ್ಡರ್ ಆಯ್ತು. ಶೋಲ್ಡರ್ ಬಂದು 5.25 ಇಂಚ್ ಇಟ್ಟಿದ್ದಾರೆ. ನೋಡಿ, ಇದನ್ನ ನೀವು ಈ ತರ ನೋಟ್ ಮಾಡ್ಕೊಳ್ಳಿ, ನಿಮಗೆ ಯೂಸ್ ಆಗುತ್ತೆ. 5.25 ಇಂಚು ಟೋಟಲ್ ಶೋಲ್ಡರ್ ಇಟ್ಟಿದ್ದಾರೆ. ಇವಾಗ ಆರ್ಮೋಲ್ ಡೌನಿಂಗ್ ಇದು ಎಷ್ಟು ಇಡ್ಬೇಕಂತ ಗೊತ್ತಿಲ್ಲ ನಮಗೆ. ಇವಾಗ 38 ಇದೆ, ಇದು ನಮ್ಗೆ ಎಷ್ಟು ಇಡ್ಬೇಕಂತ ತುಂಬಾ ಜನ ಕ್ವಶನ್ಸ್ ಕೇಳ್ತಾ ಇರ್ತಾರೆ ನಮಗೆ. ನೋಡಿ, ಇವಾಗ ನಿಮ್ಗೆ ಅಳತೆ ಬ್ಲೌಸ್ ಅಲ್ಲಿ ಗೊತ್ತಾಗುತ್ತೆ ತುಂಬಾ ಈಸಿಯಾಗಿ. 38 ಚೆಸ್ಟ್ ಮೆಜರ್ಮೆಂಟ್ ಇದ್ರೆ ಎಷ್ಟು ನಿಮಗೆ ಆರ್ಮೋಲ್ ಅನ್ನ ಇಟ್ಕೋಬೇಕು ಅನ್ನೋದನ್ನ ನಾವು ಮೊದಲಿಗೆ ಬಂದು ಇವಾಗ ಚೆಸ್ಟ್ ಮೆಜರ್ಮೆಂಟ್ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, 9, 9.5 ಇದೆ, 9.5 ಚೆಸ್ಟ್ ಮೆಜರ್ಮೆಂಟ್. ಹಾಗೆ ಸೊಂಟದ ಅಳತೆ ಬಂದು 7 ಇಂಚು, 7 ಪ್ಲಸ್ 1 ಇಂಚು ನಮಗೆ ಡಾಟಿಗೋಸ್ಕರ ಬೇಕು. ಹಾಗೆ 1.75 ಇಂಚು ಸ್ಟಿಚಿಂಗ್ ಮಾರ್ಜಿನ್. ಇಲ್ಲಿ ಕೂಡ ಅಷ್ಟೇ ಸ್ಟಿಚಿಂಗ್ ಮಾರ್ಜಿನ್ ನೀವು ಎಷ್ಟಾದ್ರೂ ಆಡ್ ಮಾಡ್ಕೋಬಹುದು. ಜಾಸ್ತಿ ಬೇಕಂದ್ರೆ ನೀವು ಜಾಸ್ತಿ ಕೂಡ ಬಿಟ್ಕೋಬಹುದು. ನೋಡಿ, ಈ ತರ ನಾವು ಮಾರ್ಕ್ ಮಾಡ್ಕೊಂಡಿದೀವಿ. ಇವಾಗ ಆರ್ಮೋಲ್ ಡೌನಿಂಗ್ ಯಾವ ರೀತಿ ಕಂಡಿದೆ ಅಂತ ನೋಡೋಣ. ಪಾಪಿ ಹಾಕಾದ್ರೆ ಹಾಕ, ಇಲ್ಲ ತೆಗೆದಿರತ್ಲಾಗ ತೆಗೆದಿಡ ಇಲ್ಲ ಅಂದ್ರ ನೋಡಿ, ಇವಾಗ ಆರ್ಮೋಲ್ ಡೌನಿಂಗ್ ಯಾವ ರೀತಿ ಕಂಡಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, ಬ್ಯಾಕ್ ಸೈಡ್ ನಾವು ಬ್ಲೌಸ್ ಅನ್ನ ಮೆಜರ್ಮೆಂಟ್ ಬ್ಲೌಸ್ ಇರುತ್ತಲ್ಲ ಅದನ್ನ ಈ ರೀತಿ ನೀವು ಫೋಲ್ಡಿಂಗ್ ಮಾಡಿ ಇಟ್ಕೊಂಡ್ಬಿಡಿ. ನೋಡಿ, ಇಲ್ಲೇನೋ ನಾವು ಎಕ್ಸ್ಟ್ರಾ ಮಾರ್ಜಿನ್ ಅನ್ನ ಮಾರ್ಕ್ ಮಾಡ್ಕೊಂಡಿದೀವಿ, ಕಂಪಲ್ಸರಿ ಇದನ್ನ ನೀವು ನೋಡ್ಕೋಬೇಕಾಗುತ್ತೆ. ನಾವು ಯಾವ ರೀತಿ ಆರ್ಮೋಲ್ ಡೌನಿಂಗ್ ಅನ್ನ ಮಾರ್ಕ್ ಮಾಡ್ಕೋಬೇಕು, 100% ಪರ್ಫೆಕ್ಟ್ ಆಗಿ ಬರುತ್ತೆ, ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ ಕೂಡ. ನೋಡಿ, ನಾವು ಆಲ್ರೆಡಿ ಶೋಲ್ಡರ್ ಕೂಡ ಮಾರ್ಕ್ ಮಾಡ್ಕೊಂಡಿದೀವಿ. ರೆಡಿ ಶೋಲ್ಡರ್ ಒಂದು ಇಲ್ಲಿಗಿದೆ. ನೋಡಿ, ಇಲ್ಲಿ ಹಾಫ್ ಇಂಚು ಮಾರ್ಜಿನ್ ಕೂಡ ನಾನು ಬಿಟ್ಟಿದ್ದೀನಿ ಇಲ್ಲಿ. ನೋಡಿ, ಇಷ್ಟು ಎಕ್ಸಾಕ್ಟ್ ಆಗಿ ನಮಗೆ ಸಿಗುತ್ತೆ. ಇವಾಗ ನೋಡಿ, ಇಲ್ಲಿಂದ ಇಟ್ಕೊಂಡಿದ್ದೀನಿ. ಇವಾಗ ಬಂದು ಆರ್ಮೋಲ್ ಡೌನಿಂಗ್ಗೆ ಮಾರ್ಕ್ ಮಾಡ್ಕೊಂಡು ಹಾಫ್ ಇಂಚು ನೋಡಿ ಇಲ್ಲಿಗಿದೆ, ನಾನು ಮೇಲಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ನಿಮಗೆ ಅಳತೆ blouse ಅನ್ನ ಈ ರೀತಿ ಇಟ್ಕೊಂಡು ಒಂದ್ಸರಿ ಚೆಕ್ ಮಾಡ್ಕೊಂಬಿಡಿ, ನಿಮ್ಗೆ ಇಲ್ಲೇ ಈಸಿಯಾಗಿ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಪಾಯಿಂಟ್ ಟು ಈ ಪಾಯಿಂಟ್ ಅನ್ನ ನಾನು ಕರೆಕ್ಟ್ ಆಗಿ ಹಿಡಿದಿದ್ದೀನಿ, ಕರೆಕ್ಟ್ ಆಗಿದೆ ಅಂತ ಅರ್ಥ. ಓಕೆ, ಇದರಲ್ಲಿ ನೀವು ಎಷ್ಟು ಇಟ್ಟಿದ್ದಾರೆ ಅಂತ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ನೋಡಿ, ಆರ್ಮೋಲ್ ಡೌನಿಂಗು ಎಷ್ಟು ಬರುತ್ತೆ ನೋಡಿ. ನೀವೇನಾದ್ರೂ ಚಾರ್ಟ್ ನೋಡಿರ್ತೀರ, ತುಂಬಾ ಇದರಲ್ಲಿ 5 ಕಾಲು ಆರ್ಮೋಲ್ 5 ಕಾಲು ಶೋಲ್ಡರ್ ಬಂದ್ರೆ ನಮಗೆ 5.5 ಅಥವಾ ಆರ್ಮೋಲ್ ಬರುತ್ತೆ ಅಂತ ಹೇಳಿರ್ತೀವಿ, ಹೌದಾ? ಇದು ಎಷ್ಟು ಬರುತ್ತೆ ಅಂತ ತೋರಿಸ್ತೀನಿ ನಾನು ನಿಮ್ಗೆ. ನೋಡಿ, ಇದು 4.75 ಇಂಚ್ ಇದೆ. ನೋಡಿ, ಸ್ಟ್ಯಾಂಡರ್ಡ್ ಮೆಜರ್ಮೆಂಟ್ ಎಲ್ಲೋಯ್ತು ಸ್ನೇಹಿತರೆ. ಮತ್ತೆ ಇಲ್ಲಿ ಇವಾಗ ನೋಡಿ, ತುಂಬಾ ಜನ ಕೇಳ್ತಾ ಇರ್ತಾರೆ ಚಾರ್ಟ್ ಬೇಕು ಚಾರ್ಟ್ ಬೇಕಂತ. ನೋಡಿ, ನಾವೇ ಹೇಳಿರ್ತೀವಿ ನಿಮ್ಗೆ ಚಾರ್ಟ್ ಬೇಕಂತ, ಬಹಳ ಜನ ಕೊಟ್ಟಿರೋದಕ್ಕೆ ನಿಮ್ಗೆ ಕೊಟ್ಟಿರ್ತಾರೆ. ನೋಡಿ, ಈಗ 5.25 ಇಂಚು ಆರ್ಮೋಲ್ ಇದೆ, 38 ಚೆಸ್ಟ್ ಮೆಜರ್ಮೆಂಟ್ ಇದೆ, 5.5 ಆರ್ಮೋಲ್ ಬರಬೇಕು ಚಾರ್ಟ್ ಮೆಜರ್ಮೆಂಟ್ ಪ್ರಕಾರ. ನೀವೆಲ್ಲ ಗೂಗಲ್ ಅಲ್ಲಿ ಹೊಡೆದ್ರು ಕೂಡ ಬರುತ್ತೆ, 5.5ನೇ ಬರುತ್ತೆ. ಬಟ್ ಇಲ್ಲಿ ನಮ್ಗೆ ಕರೆಕ್ಟ್ ಆಗಿ ಈ ಪ್ರಕಾರ ಬಂದಿದೆ. ಇದಕ್ಕೆ ಏನ್ ಹೇಳ್ಬೇಕು, ಯಾಕಂದ್ರೆ ಅಳತೆ blouse ಕೊಟ್ಟಿದ್ದಾರೆ ಅವರು, ಕರೆಕ್ಟ್ ಆಗುತ್ತೆ ಅಂತಾನೆ ಅಳತೆ blouse ಕೊಟ್ಟಿದ್ದಾರೆ. ನೋಡಿ, ಇದಕ್ಕೆ ಒಂದು ಆರ್ಮೋಲ್ ಶೇಪ್ ಅನ್ನ ಮಾರ್ಕ್ ಮಾಡಿ ತೋರಿಸ್ತೀನಿ. ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ ಚಾರ್ಟ್ ಪ್ರಕಾರ ಹೋಗ್ತಾರೆ ಸ್ನೇಹಿತರೆ. ನೋಡಿ, ಇದು ಚಾರ್ಟ್ ಪ್ರಕಾರ ಯಾವುದೇ ಕಾರಣಕ್ಕೂ ಇಲ್ಲ, ನೀವು ನೋಡ್ಬೋದು ಬೇಕಾದ್ರೆ. ನೋಡಿ, ಈ ರೀತಿ ನಾವು ಆರ್ಮೋಲನ್ನ ಇವಾಗ ಒಂದ್ಸರಿ ನಿಮಗೆ ಚೆಕ್ ಮಾಡಿ ತೋರಿಸ್ತೀನಿ. ನೋಡಿ, ಇಲ್ಲಿ ಅಳತೆ blouse ಇಲ್ಲೇ ಇದೆ, ನೋಡಿ ಕಾಣ್ತಾ ಇದೆ. ನಾನು ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿ ಇಟ್ಕೊಂಡಿದ್ದೀನಿ. ನೋಡಿ, ಅಳತೆ blouse ಪ್ರಕಾರ ಕರೆಕ್ಟ್ ಆಗಿದೆ. ಯಾಕಂದ್ರೆ ಈ blouse ನಮಗೆ ಅಳತೆ ಕೊಟ್ಟಿದ್ದಾರೆ ಅಂದ್ರೆ ಅವರು 100% ಕರೆಕ್ಟ್ ಆಗಿರೋದಕ್ಕೆ ನಮಗೆ ಕೊಟ್ಟಿರ್ತಾರೆ, ಹೌದಲ್ವಾ? ಹಾಗಾಗಿ ನೋಡಿ, ಇಲ್ಲಿ ಚಾರ್ಟು ಎಲ್ಲ ಟೈಮಲ್ಲೂ ಅಪ್ಲೈ ಆಗಲ್ಲ ಅನ್ನೋದಕ್ಕೆ ನಿಮಗೆ ಉದಾಹರಣೆ ಹೇಳ್ತಾ ಇದ್ದೀನಿ ನಾನು ನಿಮಗೆ. ನೋಡಿ, ಇವಾಗ ನಮ್ಮ ಪ್ರಕಾರ ಎಷ್ಟು ಬಂತು ನೋಡಿ. ನಿಮಗೆ ಮಾರ್ಜಿನ್ ಸೇರಿಸಿ ಬೇಕಾದ್ರೆ ಹಿಡ್ಕೊಳ್ಳಿ. ನೋಡಿ, ಮಾರ್ಜಿನ್ ಸೇರಿಸಿದ್ರೆ 4.75 ಆಗುತ್ತೆ, ಮಾರ್ಜಿನ್ ಬಿಟ್ರೆ 4.25 ಆಗುತ್ತೆ. ನೋಡಿ, ಮಾರ್ಜಿನ್ ಸೇರಿಸಿನೇ ಹಿಡ್ಕೊಳ್ಳೋಣ, ನಾನು ಶೋಲ್ಡರ್ ಮಾರ್ಜಿನ್ ಸೇರಿಸಿ ಆರ್ಮೋಲ್ ಡೌನಿಂಗು ಎಷ್ಟು ಬಂತು? ಅಲ್ಲಿಗೆ 4.75. ನೋಡಿ, ನಿಮ್ಮ ಕಣ್ಣೆದುರಿಗೆ ನಾನು ತೋರಿಸ್ತಾ ಇದ್ದೀನಿ. ಆರ್ಮೋಲ್ ಎಷ್ಟು ಬಂತು ಟೋಟಲ್ ಲೂಸ್ ಅಂತ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಮೆಜರ್ಮೆಂಟ್ ತಗಂತೀವಲ್ಲ ನಾವು, ಬಾಡಿ ಮೆಜರ್ಮೆಂಟ್ ತಗಂತೀವಿ, ಎಷ್ಟು ಬರುತ್ತೆ ಅಂತ ಹೇಳ್ತೀನಿ. ನೋಡಿ, 16 ಇಂಚ್ ಬರುತ್ತೆ. ನೋಡಿ, ಇವ್ರು ತೆಳ್ಳಗಿದ್ರೆ ಅವ್ರು ಕಂಫರ್ಟೇಬಲ್ ಆಗ್ಬೋದು. 16 ಇಂಚ್ ಆರ್ಮೋಲ್ ಇದೆ, ಏನ್ ತೊಂದರೆ ಇಲ್ಲ, ಕರೆಕ್ಟಾಗಿ ಬರುತ್ತೆ. ಆದ್ರೆ ಲೆಕ್ಕದ ಪ್ರಕಾರ ನೋಡಿ, ಇದು 4.75 ಇದೆ ಆರ್ಮೋಲ್. ನೀವು ತುಂಬಾ ವಿಡಿಯೋಸ್ ಅಲ್ಲಿ ನೋಡಿರ್ತೀರ, ಬೇಕಾದ್ರೆ ನೀವು ಗೂಗಲ್ ಹೊಡೆದ್ರು ಕೂಡ ಇಷ್ಟೇ 5.5 ತೋರಿಸುತ್ತೆ ನಿಮಗೆ, 4.75 ತೋರಿಸಲ್ಲ ಅದು. ಆದ್ರೂ ಕೂಡ ಇದು ಕರೆಕ್ಟ್ ಆಗುತ್ತೆ. ಹಾಗಾಗಿ ನೀವು ಒಂದ್ಸಾರಿ ಯೋಚನೆ ಮಾಡಿ ಕಟ್ ಮಾಡ್ಕೋಬೇಕು. ನೋಡಿ, ಇವಾಗ ನಾವು ಬ್ಯಾಕ್ ನೆಕ್ ಲೆಂತ್ ಅನ್ನ ಮಾರ್ಕ್ ಮಾಡ್ಕೊಂಡು ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ.
ನೆಕ್ ಲೆಂತ್ ಇಲ್ಲಿಗಿದೆ. ನೀವು ಯಾವುದೇ ಡಿಸೈನ್ ಬೇಕಾದ್ರೂ ನೀವು ಮಾರ್ಕ್ ಮಾಡ್ಕೋಬಹುದು, ಅದು ನಿಮ್ ಆಪ್ಷನಲ್ಲು. ನಿಮಗೆ ಇದರಲ್ಲಿ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತ ಏನು ಇದು ಇಲ್ಲ. ಓಕೆ, ಈ ರೀತಿ ನಾನು ಬ್ಯಾಕ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ ಇಲ್ಲಿ ಸೆಂಟ್ರಿಗೆ ನಾವು ಇವೆರಡು ಸೆಂಟ್ರಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಬ್ಯಾಕ್ ಬಂದು 7 ಇಂಚ್ ಇದೆ, 7 ಪ್ಲಸ್ 1 8, 8 ಇಂಚ್ ಇಟ್ಟಿದೀವಿ. ಅದರ ಅರ್ಧ ಬಂದು 4 ಆಗುತ್ತೆ. ಹಾಫ್ ಇಂಚು ನಾವು ಇಲ್ಲಿ ಡಾಟಿಗೋಸ್ಕರ ಮಾರ್ಕ್ ಮಾಡ್ಕೋಬೇಕು. ಹಾಫ್ ಇಂಚ್ ಅಂದ್ರೆ 1 ಇಂಚು ಟೋಟಲ್. ನೋಡಿ ಈ ರೀತಿ ನಾವು ಡಾಟಿಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನಾವು ಫ್ರಂಟ್ ಮೆಜರ್ಮೆಂಟ್ ತಗೊಂಡಿರೋ ಪ್ರಕಾರ ನಿಮಗೆ ಇನ್ನೂ ಒಂದು ಬೇಕಂದ್ರೆ ನೋಡಿ ಬ್ಯಾಕ್ ನೆಕ್ ಲೆಂತ್ ಬಂದು ಎಷ್ಟಿದೆ, 9 ಇಂಚು ರೆಡಿ ಇದೆ. ಬ್ಯಾಕ್ ನೆಕ್ 9 ಇಂಚು ರೆಡಿ ಇದೆ ನೋಡಿ, 9 ಇಂಚು ರೆಡಿ ಇದೆ. ನೆಕ್ ವಿಡ್ತ್ ಬಂದು 2 ಕಾಲು. ಸ್ನೇಹಿತರೆ, ಇದನ್ನ ನೀವು ನೋಟ್ ಮಾಡ್ಕೋಬೇಕು. ನೋಡಿ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ, ಅದಕ್ಕೋಸ್ಕರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇದನ್ನ ಡೀಟೇಲ್ ಆಗಿ. ನೋಡಿ ಇವಾಗ ನಾವು ಕಟ್ ಮಾಡೋಣ. ಇದರಲ್ಲಿ ಏನೋ ಡೌಟ್ ಇದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಈ ರೀತಿ ನಾವು ಬ್ಯಾಕ್ ಪಾರ್ಟ್ ಅನ್ನ ಕಟ್ ಮಾಡ್ಕೊಂಡಿದೀವಿ. ನೆಕ್ ಶೇಪ್ ಅನ್ನ ನಾವು ಕಟ್ ಮಾಡ್ಕೋಬಾರ್ದು. ನಾವೇನಾದ್ರೂ ಡಿಸೈನ್ ಮಾಡ್ಬೇಕಂದ್ರೆ ಇದನ್ನ ನಾವು ಆನಂತರ ಲೈನಿಂಗ್ ಅನ್ನ ಅಟ್ಯಾಚ್ ಮಾಡ್ತೀವಿ, ಆವಾಗಲೇ ಇದನ್ನ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ಹಾಗೆ ಇವಾಗ ಬಂದು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ.